ಮುಂಚೆ ಹೆಂಗಿತ್ತು ಪ್ಲಾಟ್? ಕೊಟ್ಟ ಮೇಲೆ, ಔಷಧಿ ಕೊಟ್ಟ ಮೇಲೆ ಹೆಂಗೈತೆ?
ಎಲ್ಲ ಫುಲ್ ಕೆಂಚ್ಕಾಗ್ಬಿಟ್ಟಿದ್ದು.
ಹಾಂ.
ಆಮೇಲೆ ಈಗ ಸ್ವಲ್ಪ ಹೊಡೆದ್ಮೇಲೆ 4 ದಿನಕ್ಕೆ ರಿಸಲ್ಟ್ ಆಗಿ
ಹಾಂ
4 ದಿನಕ್ಕೆ ರಿಸಲ್ಟ್ ಆಗದೆ.
ಸ್ವಲ್ಪ ಗ್ರೀನ್ ಆಗಿ
ಸರ್, ಇದು ಆಮೇಲೆ ಸ್ಪ್ರೆಡ್ ಆಯ್ತು ಜಾಸ್ತಿ.
ಹಾಂ ಹಾಂ ಹಾಂ
ಈಗ ಹೊಸ.
ಇವತ್ತು 2 ಗಿಡ, ನಾಳೆ ಕಾಲ 5 ದಿನ 5 ಗಿಡ ಆಗಿದ್ದು. ಅದು ಹೊಡೆದ್ಮೇಲೆ ಸ್ವಲ್ಪ ಎಲ್ಲ ಫುಲ್
ಹಾಂ ಹಾಂ.
ಸರ್, ಒಂದೇ ರಾತ್ರಿಗೆ 10 ಗಿಡ ಆಗೋದು ಸರ್.
ಅವಾಯ್ಡ್ ಆಗೋಯ್ತು.
ಇವಾಗ ಇಲ್ವೇ ಇಲ್ಲ.
ಈಗಿಲ್ಲ ಸರ್,
ಕಂಟ್ರೋಲ್.
ನಿಜ ಹೇಳ್ತೀರಾ ಸುಳ್ಳು ಹೇಳ್ತೀರಾ ನೀವೆಲ್ಲ?
ಹೊಡೆದ್ಮೇಲೆ ಅಲ್ಲೇ ಸ್ಟಾಪ್ ಆಗಿದೆ ಸರ್.
ಇಲ್ಲ, ಸುಳ್ಳು ಯಾಕೆ ಹೇಳೋದು?
ನಿಜ ಹೇಳಿ ಹೊಡೆದಿರೋದೇ ಸರ್.
ಹಾಂ,
ಇರೋದ ಇರೋ ಸತ್ಯ ಹೇಳೋದಪ್ಪ.
ನಾವು ರೈತರುಗಳು 4 ಜನ ನಮ್ಮಂಗೆ ಅವರು ಪಾಪ
ಸುಳ್ಳು ಯಾಕೆ ಹೇಳೋದು?
ಬರ್ರಿ ಇದೊಂದು ಕೇಳ್ರಿ ನೋಡೋಣ.
ಬಂಡವಾಳ ಹಾಕಿದ್ದಾರೆ.
ಒಬ್ರು ಸುಳ್ಳು ಹೇಳ್ಬೋದು, ಎಲ್ಲ ಸುಳ್ಳು ಹೇಳಕ್ಕಾಗ್ತದೆ.
ಅಯ್ಯೋ ಸರ್.
ಈ ಊರಲ್ಲಿ ತುಂಬ ಜನ ಮಾಡಿದ್ರೆ ಎಲ್ಲರದು ಹಿಂಗೆ ಬಂದೈತೆ ರಿಸಲ್ಟು?
ಹಾಂ ಸರ್, ಎಲ್ಲಾರ್ದು ಹಿಂಗೆ ಬಂದಿದೆ ಸರ್.
ಇದನ್ನು ತೆಗೀರಿ ನೋಡೋಣ.
ಹಾಂ, ತೆಗಿತೀನಿ.
ವೈಟ್ ರೂಟ್ಸ್ ನೋಡ್ರಿ. ಹಾಂ,
ಹಾಂ ಸರ್.
ಮೊಳಕೆ ಸರ್ ಇದು.
ಸರ್, ಇದರೆಲ್ಲ ಮೊಳಕೆ ಎಲ್ಲ ಬರ್ತಾ ಇದೆ
ಹ್ಞೂ. ನಿಮ್ಮ ಮನೆಗೆಲ್ಲ ಏನಂತಾರೆ?
ಸರ್.
ಎಲ್ಲ ರಿಸಲ್ಟ್ ಚೆನ್ನಾಗೈತೆ, ಏನಿಲ್ಲ.
ಎಲ್ಲ ಚೆನ್ನಾಗಿದೆ ಸರ್. ಸುಮಾರು ಮೊಳಕೆ ಬಂದಿದೆ ಸರ್. ಇಲ್ಲಿ ಇಲ್ಲಿ
ಹಾಂ,
ಹಾ,
ಈ ಕಡೆ ಎಲ್ಲ ಸುಮಾರು ಮೊಳಕೆ ಬಂದಿದೆ.
ಮೊಳಕೆಗಿಂತ ಈ ವೈಟ್ ರೂಟ್ಸ್ ಇವೇನಿದಾವೆ, ಇದು ವೈಟ್ ರೂಟ್ಸ್ ಇದು ಇದೇ ಇಂಪಾರ್ಟೆಂಟ್.
ಹಾಂ ಸರ್. ಹಾಂ ಹಾಂ ಹಾಂ
ಇದು
ಯಾವ ಶುಂಠಿ ಔಷಧಿ ನಮ್ಮ ಸ್ಪ್ರೇ ಮಾಡಿರಲ್ಲ, ಅಲ್ಲಿ ಕಿತ್ತು ನೋಡ್ರಿ, ಯಾವುದೇ ಕಾರಣಕ್ಕೂ ಒಂದೇ ಒಂದು ವೈಟ್ ರೂಟ್ಸ್ ಇರಲ್ಲ ಆಯ್ತಾ.
ಹಾಂ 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 ಹಾಂ
ಈ ಮ್ಯಾಕ್ಸಿಮಮ್ ಒಂದು 60ರಿಂದ 70 ಗಿಡಕ್ಕೆ ಆಗಿತ್ತು ಇದು.
ಹಾಂ ಹಾಂ.
ಇನ್ನೊಂದು 4 ದಿನ ಬಿಟ್ಟಿದ್ರೆ ಪೂರ ಮುಕ್ಕಾಲು ಭಾಗ ಹರಡ್ಬಿಡೋದು,
ಹಾಂ ಆಗದ ಸರ್.
ಕೊಟ್ಟಾಗಿಂದ ಒಂದೇ ಒಂದು ಬಡ್ಡೆ ತಾಂಡಿಲ್ಲ,
ಮುಕ್ಕಾಲು ಭಾಗ ಹರಡ್ಬಿಡೋದು.
ಇಲ್ಲ ಇಲ್ಲ,
ಇಲ್ಲ, ಒಂದೇ ಒಂದು
ಇಲ್ಲ ಸರ್,
ತಗೊಂಡಿಲ್ಲ.
ತೊಗೊಂಡಿಲ್ಲ, ಒಂದೇ ಒಂದು ಬಡ್ಡೆ ಒಂದು ಪಕ್ಕದಕ್ಕೂ ಸ್ಪ್ರೇ ಆಗಿಲ್ಲ, ಏನೂ ಆಗಿಲ್ಲ.
ತಗೊಂಡಿಲ್ಲ.
ಏ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
ಒಂದು ಯೆಲ್ಲೋ ಕಲರ್ ಗಿಡನೂ ಯಾವುದೂ ಆಗಿಲ್ಲ.
ಹಾಂ ಹಾಂ
ಮೊದಲು ಇವತ್ತು ಬಂದರೆ ನಾನು ಬೆಳಿಗ್ಗೆ ಬಂದರೆ
ಮೊಳಕೆ ಹೊಡಿತಾ ಇದೆ. ಇದು
ಹಾಂ
10 ಗಿಡ ಜಾಸ್ತಿ, ಇನ್ನು 3 ದಿನ 3 ಗಿಡ ಜಾಸ್ತಿ.
ಏಟ್ ತಿಂದಿದೆ, ಆದರೆ ಮೊಳಕೆಗಳು ಬರ್ತಾ ಇದೆ
ಇಲ್ಲಿ ಸುತ್ತಮುತ್ತ ಎಲ್ಲ ಅನ್ಬಿಡು
ಹಾಂ
ನೋಡಿ.
ಒಂದು 70ರಿಂದ 80 ಗಿಡ ಆಗಿತ್ತು ಈಗ 4 ಅಲ್ಲಿ.
ಹಾಂ ಹಾಂ
ಈಗ ಅದೊಂದು ಮಂಗಳವಾರ ಡ್ರಿಂಚ್ ನೀವು ಕೊಟ್ಟು ಸ್ಪ್ರೇ ಮಾಡಿದ್ಮೇಲಿಂದ ಒಂದು ಗಿಡನೂ ಇನ್ನು ತಾಗಿಲ್ಲ ಆಯ್ತು.
ಹಾಂ. ಗರಿಗಳೆಲ್ಲ ಅಗಲ ಬಂದಿದಾವ ಕೊಟ್ಟ ಮೇಲೆ ಸುಳಿ.
ಹಾಂ
ಇಲ್ಲ, ಫುಲ್ ಎಲ್ಲ ಸ್ವಲ್ಪ ಇಲ್ಲಿ ಮೊದಲು ಕೆಂಚು ಕೆಂಚು ಆಗ್ಬಿಟ್ಟಿದೆ ಇವು.
ಚೇಂಜ್ ಆಗಿದೆ ಈಗ, ಚೇಂಜ್
ಹಾಂ
ಇವಾಗೆಲ್ಲ ಸ್ವಲ್ಪ ಗ್ರೀನಾಗಿ ಬಂದವು ಈಗ ನೀಟಾಗಿ.
ಆಗದೆ ಕಲರ್,
ಈಗ
ಹಾಂ ಹಾಂ ಹಾಂ.
ಕಲರ್ ಚೇಂಜ್ ಆಗೈತೆ.
ರೇಟ್ ಅಂದು ಏನು ಅನಿಸುತ್ತೆ?
ಇಲ್ಲ, ಆರಾಮಾಗಿ ಎಲ್ಲರೂ ರೈತರಿಗೆ ಅನುಕೂಲ, ಎಲ್ಲರೂ ಮಾಡೋದು ಸರ್.
ಬಡವರು ಮಾಡ್ಬೋದಾ? ಬಡವರು ಮಾಡ್ಬೋದಾ?
ಬಡವರು ಅಂತೇನಿಲ್ಲ,
ಸರ್, ಎಲ್ಲ ಮಾಡ್ಬೋದು ಸರ್, ಬಡವರು ಎಲ್ಲ
ಹಾಂ
ಶುಂಠಿ ಬೆಳೆಯೋಕೆ ಏನು ಯಾರ್ಯಾರಿಗೆ ಆಸಕ್ತಿ ಐತೆ
ಮಾಡ್ಬೋದು ಸರ್.
ಹಾಂ
ಮಾಡ್ಬೋದು,
ಎಲ್ಲರೂ ಮಾಡ್ಬೋದು,
ಹಾಂ.
ತೊಂದರೆ ಇಲ್ಲ.
ಅದೇನು ಸಮಸ್ಯೆ ಏನಿಲ್ಲ ಅದು.
ಲಕ್ಷಾಂತರ ರೂಪಾಯಿ ತಗೋಬಿಟ್ಟು ಸುರಿದ್ಬಿಟ್ಟು ಸರ್
ಈಗ
ಎಕರೆಗೆ 2,500ದಿಂದ 5,000 ರೂಪಾಯಿ ಖರ್ಚು ಬರುತ್ತೆ ಒಂದೇ ಸರಿ ಸಿಂಗಲ್ ಸ್ಪ್ರೇ.
ಈಗ ನಾವೀಗ ಏನೋ ಒಂದು ತವದಿದ
ಹಾಂ ಸರ್,
ಹಾಂ, ಈಗ ಜಾಸ್ತಿ ಇರೋದು ಕಡಿಮೆ ಇರೋವು 2,500 ಬರುತ್ತೆ.
ಅವಸ್ಥೆ ಹೋಗ್ಬಿಡ್ತಲೇ.
ಈ ಥರ ಇದ್ದರೆ ಒಂದು 5,000 ರೂಪಾಯಿ ಬರುತ್ತೆ ಅನ್ಕೊಳ್ರಿ.
ಈಗ ಇವರು ಫಸ್ಟು ಸ್ಟಾರ್ಟಿಂಗು,
5,000ನೂ ಬರಲ್ಲ, 5,000 ಅನ್ಕೊಳ್ರಿ.
ಇವರು
ಒಂದು ಸ್ಪ್ರೇ ಕೊಳೆ ರೋಗನೇ ಇರಲ್ಲ.
ಅಲ್ವಾ ಸರ್?
ಹಾಂ,
ಇಂಪ್ರೂವ್ಮೆಂಟ್ಗೂ ಇಬೋದಾ?
ಈಗ ಸ್ಟಾರ್ಟಿಂಗ್ ಇವರು ಒಂದು
ಇಂಪ್ರೂವ್ಮೆಂಟ್ ಮರಿಗಳು ಬರ್ತಾವಂದರೆ ವೈಟ್ ರೂಟ್ಸ್ ಬರುತ್ತಂದರೆ ಇಂಪ್ರೂವ್ಮೆಂಟ್ ಆಗಲ್ಲ.
ಇಂಪ್ರೂವ್ಮೆಂಟ್ ಇದ್ದೇ ಇದು.
ಅಲ್ಲಲ್ಲ, ಕೊಳೆ ರೋಗಕ್ಕೆ ಮಾತ್ರನಾ
ಈಗ ನಾಟಿ ಮಾಡ್ಸಿದ್ರು ಸ್ಟಾರ್ಟಿಂಗು
ಹಾಂ
ಇಂಪ್ರೂವ್ಮೆಂಟ್ಗೂ?
ಎಲ್ಲ ಫೈನಲ್ ಅಂತ ಬಂತು, ಎಲ್ಲ ಎಲ್ಲ ಆದ್ಮೇಲೆ
ಇಂಪ್ರೂವ್ಮೆಂಟ್ ಕಿಂಗು ಅಂತ ಬರುತ್ತೆ.
ಹಾಂ
ಹೆಂಗೆ ಹಾಕೋದು?
ಅದಾಗಲೇ ಕೋಮಾ ಸ್ಟೇಜ್ ಹೊಂಟೋಗ್ಬಿಟ್ಟದೆ ಅಂತ ಅಂದ್ಬಿಟ್ರು ಇವ್ರದ.
ಹಾಂ ಹಾಂ
ಏನು 500,000 ಖರ್ಚು ಮಾಡಿದ,
ಒಂದೊಂದು ಲೋಟ ಒಯ್ಯೋದಾ?
ಹಂಗಲ್ಲ ಹಂಗಲ್ಲ, ಲೋಟ ಕಿಂಗು
ಮ್ಯಾಕ್ಸಿಮಮ್ ಅಂದ್ರೆ 3 ಲಕ್ಷ ಖರ್ಚು ಮಾಡೋರು. ಯಾಕೆ ನೀವು ನೋಡ್ಕೊಂಬಂದ್ರಲ್ಲ ಡೆಲಿವೇಟ್ ಅದಕ್ಕೆ
ಹಾಂ ಹಾಂ
ಸ್ಪ್ರೇ ಮಾಡೋದು.
ಎಲ್ಲ ದುಡ್ಡೆಲ್ಲ ಖರ್ಚು ಮಾಡಿ ಲಾಸ್ಟಾಗಿ ಅವರೇ ಅಂದಾಗ ಅದೇ ರೈತರು ಅದೇ ಏನು
ಹಾಂ. ಅವ್ರೇನಂದರು?
ಆತ್ಮಹತ್ಯೆ ಮಾಡ್ಕೋಬೇಕು.
ಮಾಡ್ಕೋಬೇಕಾಗ್ತದೆ ಅಂತ ಪರಿಸ್ಥಿತಿ ಆಯಿತು.
ಇವಾಗ ಅವರು ಖುಷಿಯಾಗಿದ್ದಾರಾ ಸ್ವಾಮಿಯವರು?
ಅವರೇ
ಖುಷಿಯಾಗಿ ಅವರೇ ಇಲ್ಲ ಇಲ್ವಾ?
ಸರ್.
ಸದ್ಯಕ್ಕೆ ಇಡೀ ಇವ್ರಿಗೆಲ್ಲ ಈಗ ಪಾಪ ಅವ್ರದ್ದು ಮೇನ್ ಆಗ್ಬೇಕಾಗಿರೋದು.
ಸರ್, ನಮ್ಮದೇ ಫೇಲು ಸರ್, ಹೇಳ್ತಾ ಇದ್ದು ನಮ್ಮದೇ ಬರಲ್ಲ ಅಂತ.
ಹಾಂ, ಇವಾಗ ನಿಂದೆ ಸ್ಟ್ಯಾಂಡರ್ಡ್ ಆಗ್ತೈತೆ ಅದು.
ಹಾಂ
ಹುಡುಕಿದ್ರು ಒಂದು ಕೊಳೆ ರೋಗದ ಕಾಣಿಸ್ತಾ ಇಲ್ಲ ಅಲ್ಲಿ.
ಈಗ ಇವರೇ ನಮಗೆ ಎಲ್ಲ ಮಾಹಿತಿ ಕೊಟ್ಟಿದ್ದು ಹಿಂಗೆ ಇವರೇ ಕೊಟ್ಟಿದ್ದು ನಮಗೆ ಮುತ್ತಣ್ಣ.
ಮಾಹಿತಿ ಒಟ್ಟಿನಲ್ಲಿ ಇವರೇ ಕೊಟ್ಟಿದ್ದು.
ಅವ್ರು ಬಸವರಾಜಣ್ಣ ಯೂಟ್ಯೂಬಿಂದ ಲಿಂಕ್ ತಗೊಂಡು ಇವರು ಮುತ್ತಣ್ಣ ಹೇಳಿ ಮುತ್ತಣ್ಣ
ಹಾಂ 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 ಯೂಟ್ಯೂಬಲ್ಲಿ ಎಲ್ಲ ಬರೋವೆಲ್ಲ ಒರಿಜಿನಲ್ಲೇ ಇರ್ತಾವ? ನನ್ನ ಥರದವರು ಸಿಗ್ತಾರಾ?
ನಮ್ಗೆ ಒಟ್ಟ ಗೊತ್ತಿಲ್ಲ ನಮ್ಗೆ ಯೂಟ್ಯೂಬ್
ಸರ್ ಒರಿಜಿನಲ್ ಬರಲ್ಲ ಸರ್, ನೀವು ಹೇಳಿ
ಹಾಂ, ನನ್ನ ಥರದವರು ಸಿಗ್ತಾರಾ?
ಇಲ್ಲ ಇಲ್ಲ
ಹಾಂ,
ಇಲ್ಲ ಸಿಗಲ್ಲ ಸರ್.
ಹಾಂ ಸರಿ
ನೋಡಪ್ಪ, ನಾನು ನಿನ್ಗೊಂದು ಮಾತು ಹೇಳ್ತೀನಿ.
ಸರ್ ಇಷ್ಟು ಗ್ಯಾರಂಟಿ ಯಾರು ಹೇಳಲ್ಲ ಸರ್.
ಈಗ ನೀವೊಂದು 2,500 ರೂಪಾಯಿ ಕೊಟ್ಟು ಒಂದು ಎಕರೆಗೆ ಔಷಧಿ ತಗೊಂತೀರ. ಆ 2,500 ರೂಪಾಯಿ ನಾನು ತಿಂದ್ಬಿಟ್ಟು ನನ್ನ ಹೆಂಡ್ತಿ ಮಕ್ಕಳು ಚೆನ್ನಾಗಿರಲಿ ಅಂತ ನಾನು ಬಯಸಬಾರ್ದು.
ಸತ್ಯ ಸತ್ಯ.
ಯಾಕಂದರೆ ಆ 2,500 ರೂಪಾಯಿ ಒಂದು ತಿಂಗಳು ನಿಮ್ಮ ಮನೆ ರೇಷನ್ ಬರುತ್ತೆ.
ಬಸ್
ನಿಜ. ಬಂದ ಬಂದ ಬಂದ
ನನ್ನ ಹೆಂಡ್ತಿ ಮಕ್ಕಳು ತಿಂದ್ಬಿಟ್ರೆ, ಒಬ್ಬ ರೈತ ಇಲ್ಲ ಕಾಯಿ ಮಾರಬೇಕು, ಹಾಲು ಕರೆದು ದುಡ್ಡು ಮಾರಬೇಕು, ಆ ಶ್ರಮದ ದುಡ್ಡು ತಂದು ಕೊಡ್ತಾನೆ.
ಸರ್ ಭಾರಿ ಕಷ್ಟ ಇದೆ ಸರ್ ರೈತರಿಗೆ ತಾನೆ.
ಹಾಂ, ಅಲ್ಲ, ನೀನು ನನಗೆ 2,500 ಒಂದು ಎಕರೆಗೆ ದುಡ್ಡು ತಂದು ಕೊಡ್ತೀಯಲ್ಲ, ಹಾಲು ಮಾರಿದ್ದು ತರ್ತೀಯ, ತೆಂಗಿನಕಾಯಿ ಮಾರಿದ್ದು ತರ್ತೀಯ, ಅಡಿಕೆ ಮಾರಿದ್ದು ತರ್ತೀಯ, ಕೂಲಿ ಹೋಗಿ ತಂದು ಕೊಡ್ತೀಯ, ಆ ದುಡ್ಡಿಗೆ
ನೀವು ಹೇಳಿದ ತಾನೆ ಸರ್. ಅಯ್ಯೋ ಸರ್, ಸರ್ ಲಾಸ್ಟ್ಗೆ ಬಡ್ಡಿ ಸಾಲ ಮಾಡಿದೀವಿ ಸರ್,
ಈಗ ನಿಮ್ಮ ರಿಸಲ್ಟ್ ಬಂದು ನೋಡಿದ್ಮೇಲೆ ನಾವು ನೀವು ಯಾರು ಅಂತ ನಿಮ್ಮ ಮುಖ ಪರಿಚಯ ಇಲ್ಲ ಏನಿಲ್ಲ. 10,000 ರೂಪಾಯಿ
ಹಾಂ
ಏನಿಲ್ಲ ಸರ್.
ಫೋನ್ ಪೇ ಮಾಡ್ಬಿಟ್ಟು ನಿಮಗೆ ಫೋನ್ ಮಾಡ್ದು ಅವತ್ತು ಗ್ಯಾಪ್ ಆಯ್ತು ಅದ 8:30ರಲ್ಲಿ.
ಹಾಂ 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 ಏನು ಮಾಡಿದ್ದು?
ಅವತ್ತು ನಾವೇ ಮಾಡಿದ್ವಿ. ಹೌದು.
ಆ ಶ್ರಮದ ದುಡ್ಡನ್ನ ವೇಸ್ಟ್ ಮಾಡಬಾರ್ದು ರೈತರ ದುಡ್ಡು. ಬೇಕಾದಷ್ಟು ಇದ್ದಾರೆ, ತಲೆ ಒಡೆದು ತಲೆ ಏನೇನೋ ಮಾಡಿ ಜೀವನ ಮಾಡೋರು.
ಹಾಂ ಇದ್ದಾರೆ ಸರ್, ಇದ್ದಾರೆ
ಹಾಂ, ರೈತ 100 100 ರೂಪಾಯಿನೇ ಕೂಡಿಡ್ತಾನೆ ಒಂದೊಂದು ಸರಿ.
ತಾನೆ ತಾನೆ ಸರ್.
ಸರಿನಾ? ಈಗ ಒಂದಿನ ಹಾಲು ಕರೆದು ಮಾರಿದರೆ ಎಷ್ಟು ಬರುತ್ತೆ? ನೀವೆಲ್ಲ ನಿಮ್ಮ ಮನೆಗಳೆಲ್ಲ ನೋಡಿದೆ, ಎಲ್ಲ ಹಸುಗಳು ಕಟ್ಕೊಂಡಿರೋರೆ.
ಸರ್ ನೀವು ನಂಬಿದ್ದೀರೋ ಬಿಟ್ಟಿರ್ದ 9 ಗಂಟೆ ಕರೆಂಟ್ ಬಂದಿದ್ದು, ಇನ್ನೂ ತಿಂಡಿ ಮಾಡಿಲ್ಲ ಸರ್, ಮಗ ತೊಳೆದಿಲ್ಲ ಸರ್.
ಹಾಂ, ನೋಡಪ್ಪ, ರೈತರದು ತುಂಬ ಒಂದು ವರ್ಷದ ಬೆಳೆ ಇದು.
ಅಲ್ಲಿ ಕರೆಂಟ್ ತೆಗಿತಾನೆ, ಅಲ್ಲಿ ಕೊಡ್ತಾನೆ, ತಿಂಡಿ ಮಾಡೋಕ್ಕೆ ಹೋಗಕ್ಕೆ ಧೈರ್ಯ ಇಲ್ಲ ಸರ್, ಹಂಗಾಗಿದೆ.
ಹ್ಞೂ.